Hi, welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ ನಾನು ಯಾವ ಸರದ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ, ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತ. ನೋಡಿ, ಈ ಥರ ಒಂದು ಸರ, ಈ ಥರ ಒಂದು ಸರ ನಾವು ನಮ್ಮ ಹಳ್ಳಿಯಲ್ಲಿ ಇದಕ್ಕೆ ಗೋರ್ಮಾಳ ಸರ ಅಂತ ನಾವು ಕರಿತೀವಿ. ಈ ಗೋರ್ಮಾಳ ಒಂದು ಸರದಲ್ಲಿ ನಾವು ಎಷ್ಟೊಂದು ಸರಗಳನ್ನು ಮಾಡಿಸ್ಬೋದು, ವೆರೈಟಿ ಸರಗಳನ್ನು ಮಾಡಿಸ್ಬೋದು ಅನ್ನೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಹಳ್ಳಿಯಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಅಷ್ಟೊಂದು ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಅದಕ್ಕಾಗಿ ನಾನು ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಇವ ದುಬಾರಿ ಚಿನ್ನದ ಬೆಲೆಯಲ್ಲಿ ನಾವು ಈ ಥರ ಒಂದು ಸರಗಳನ್ನು, ಗೋಲ್ಡ್ ಅರ್ಧ ತೊಲೆ, ಒಂದು ತೊಲೆ ಸರಗಳನ್ನು ಮಾಡಿಸಿ ಹಾಕೊಳ್ಳೋದು ತುಂಬ ಅಂದರೆ ತುಂಬ ಕಷ್ಟ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವರು. ಅದಕ್ಕಾಗಿ ನಾವು ಇವಾಗ ನೋಡಿ, ಇರುವ ನಮ್ಮ ಮನೆಯಲ್ಲಿ ಇರುವಂಥ ಒಂದು ಸರಗಳಲ್ಲಿ ನಾವು ಡಿಫ್ರೆಂಟಾಗಿ ಯಾವ ಥರ ಸರಗಳನ್ನು ನಾವು ಮಾಡಿಸಿ ಹಾಕೋಬೋದು ಅನ್ನೋದ್ರ ಬಗ್ಗೆ ನಿಮಗೆ ನಾನು ಹೇಳ್ತೀನಿ. ನೋಡಿ, ಈ ಥರ ಒಂದು ಸರ ಗೋರ್ಮಾಳ ಸರ ಅಂತ ಕರಿತೀವಿ. ಈ ಗೋರ್ಮಾಳ ಸರವನ್ನು ಟ್ರೆಂಡಿಂಗಾಗಿ ಜೋಮಾಲ ಸರ ಅಥವಾ ಬಾಂಬೆ ಗುಂಡು, ಇನ್ನೊಂದು ಯಾವುದೇ ಸರ ಅಂತ ಕರೀತಾರೆ. ಬಟ್ ಈ ನೋಡಿ, ಇದು ಗೋರ್ಮಾಳ ಸರ ಅಂತ ಕರೀತಾರೆ. ಬಟ್ ಇನ್ನೊಂದು ಈ ಗುಂಡಿಗೆ ನಾವು ಮೇಲ್ಗುಂಡು ಅಂತ ಕರಿತಾ ಇದ್ದರು ಮೊದಲೆಲ್ಲ. ಇದಕ್ಕೆ ಹಳ್ಳಿಯಲ್ಲಿ ಕಾಮನ್ನಾಗಿ ಇವಾಗೆಲ್ಲ ನಕ್ಲೇಸು, ಲಾಂಗ್ ಚೈನು ಅಂತೆಲ್ಲ ಮಾಡಿಸ್ತಾರೆ. ಬಟ್ ಆದರೆ ಮೊದಲೆಲ್ಲ ಕಾಮನ್ನಾಗಿ ಎಲ್ಲರ ಮನೆಯಲ್ಲೂ ಈ ಥರ ಸರಗಳು ಇರ್ತಾಯಿತ್ತು. ಎಲ್ಲರೂ ಈ ಥರ ಒಂದು ಸರಗಳನ್ನು ನಮ್ಮ ಅಜ್ಜಿ ಆಗಲಿ, ಅತ್ತೆ ಆಗಲಿ, ಅಮ್ಮ ಆಗಲಿ ಎಲ್ಲರೂ ಈ ಥರವನ್ನು ಸರವನ್ನು ಮಾಡಿಸ್ತಾಯಿದ್ರು. ಇದೊಂಥರ ಕಾಮನ್ನಾಗಿ ಎಲ್ಲರೂ ಈ ಥರ ಸರಗಳನ್ನು ಮಾಡಿಸಿ ಹಾಕುವಂಥದ್ದು ಟ್ರೆಂಡಿಂಗಲ್ಲಿ ಅವಾಗಿತ್ತು. ಬಟ್ ಆ ಅವಾಗ ಇರುವ ಈ ಸರಗಳನ್ನು ಈ ಥರ ನ್ಯೂ ಟ್ರೆಂಡಿಂಗಾಗಿ ಕನ್ವರ್ಟ್ ಮಾಡೋದು ಹೇಗೆ, ಯಾವ ಥರ ಈ ಒಂದು ಗುಂಡುಗಳಲ್ಲಿ ನಾವು ಬೇರೆ ಥರ ಸರಗಳನ್ನು ಮಾಡ್ಬೋದು, ಮಾಡಿಸ್ಬೋದು ಅನ್ನೋದನ್ನು ನಿಮಗೆ ನಾನು ತೋರಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ ಇದರಲ್ಲಿ. ಈ ಥರ ಒಂದು ಸರ ಇದ್ದರೆ ಸಾಕು, ಈ ಸರದಲ್ಲಿ ನಾವು ತುಂಬ ಚೆನ್ನಾಗಿರುವಂಥ ಒಂದೊಂದು ಸರದಲ್ಲಿ ನಾಲ್ಕು ನಾಲ್ಕು ಅಥವಾ ಐದೈದು ಸರಗಳನ್ನು ಮಾಡಿಸಿ ಹಾಕೋಬೋದು. ಆ ಸ್ಯಾರಿ ಮ್ಯಾಚಿಂಗ್ ಕಲರಲ್ಲಿ ಬೀಡ್ಸ್ಗಳನ್ನು ಹಾಕಿ ನಾವು ತುಂಬ ಒಂದು ವೆರೈಟಿ ಸರಗಳನ್ನು ಮಾಡಿಸ್ಬೋದು ಅಂತಲೇ ಹೇಳ್ತೀನಿ. ನಾವು ಇದು ಒಂದೇ ಸರ ಹಾಕ್ಕೊಳ್ಳೋದಕ್ಕಿಂತ ನಾವು ಈ ಒಂದು ಸರಗಳಲ್ಲಿ ಡಿಫ್ರೆಂಟಾಗಿ ಸರಗಳನ್ನು ಮಾಡಿಸಿ ಹಾಕ್ಕೊಂಡ್ರೆ ತುಂಬ ಒಂದು ಒಳ್ಳೆಯ ಲುಕ್ ಕೊಡ್ತದೆ ಅಂತಲೇ ಹೇಳ್ಬೋದು. ಮತ್ತು ತುಂಬ ನಮ್ಮ ಹತ್ರನೂ ತುಂಬ ಗೋಲ್ಡ್ ಸರಗಳಿದೆ ಅಂತ ನಮ್ಗೆ ಅನಿಸುತ್ತೆ. ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಹೆಣ್ಮಕ್ಳಿಗೆ ಗೋಲ್ಡ್ ಅಂದರೆ ತುಂಬ ಅಂದರೆ ತುಂಬಾ ಖುಷಿ. ನೋಡಿ, ಈ ಗೋಲ್ಡ್ ಬೀಡ್ಸಲ್ಲಿ ಯಾವ ಥರ ಸರವನ್ನು ಮಾಡಿಸಿದ್ದಾರೆ, ಯಾವ ಥರ ಮಾಡಿಸ್ಬೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಒಂದು ಗೋರ್ಮಾ ಸರ ಅಂತೀವಲ್ಲ, ಆ ಥರ ಸರಗಳಲ್ಲಿ ನೋಡಿ ಈ ಥರ ಗ್ರೀನ್ ಬೀಡ್ಸನ್ನು ಹಾಕಿ ಮಾಡಿಸಿರುವಂಥದ್ದು ಒಂದು ಸೂಪರ್ ಆಗಿರುವಂಥ ಒಂದು ಸರ ಅಂತಲೇ ಹೇಳ್ಬೋದು. ಈ ಥರ ಒಂಥರ ಕ್ರಿಸ್ಟಲ್ ಮಣಿಗಳು ಸಿಗುತ್ತೆ. ಈ ಮಣಿಗಳಲ್ಲಿ ಗೋಲ್ಡ್ ಶಾಪಲ್ಲಿ ಹೋಗಿ ಕೇಳಿದರೆ ನಾವು ಒಂಥರ ಈಗ ಮೇಲ್ಗುಂಡು ಅಂತ ಸಿಗುತ್ತಲ್ಲ, ಆ ಗುಂಡುಗಳನ್ನು ಇದರೊಳಗೆ ಹಾಕಿಸಿ ಈ ಥರ ಒಂದು ಒಳ್ಳೆ ಬ್ಯೂಟಿಫುಲ್ ಆದ ಸರವನ್ನು ಮಾಡಿಸ್ಬೋದು ಅಂತಲೇ ಹೇಳ್ತೀನಿ.
ನೋಡಿ ಇಲ್ಲಿ ಕೂಡ ಮತ್ತು ಮೇಲ್ಗುಂಡು ಮತ್ತು ಗೋರ್ಮಾಳ ಸರ ಎರಡು ಮಿಕ್ಸಲ್ಲಿ ಮಾಡಿಬಿಟ್ಟು ತುಂಬ ಟ್ರೆಂಡಿಂಗಲ್ಲಿ ಇರುವಂಥ ಒಂದು ಸರ ಅಂತಲೇ ಹೇಳ್ಬೋದು. ಈ ಥರ ಅವಾಗೆಲ್ಲ ಓಲ್ಡ್ ಇರುವಂಥದ್ದು ಇದು ನ್ಯೂ ಆಗಿದೆ. ಇದಕ್ಕೆ ನ್ಯೂ ಟ್ರೆಂಡಿಂಗಲ್ಲಿ ಏನು ಮಾಡಿದಾರಪ್ಪ ಅಂದರೆ ಬೀಡ್ಸ್ಗಳನ್ನು ಹಾಕುವಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ನಮ್ಗೆ ಯಾವ ಥರ ಬೇಕೋ ಆ ಥರ ಬೀಡ್ಸನ್ನು ಹಾಕುವಂಥದ್ದು. ನೋಡಿ, ಇದೇ ಒಂದು ಗೋರ್ಮಾಳ ಸರಕ್ಕೆ ಒಂದು ಲಾಕೆಟನ್ನು ಹಾಕಿದರೆ ಎಂಥ ಒಳ್ಳೆ ಲುಕ್ ಕೊಡುವಂಥ ಸರ ಆಗಿದೆ ಅಂತಲೇ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಈ ಥರ ಒಂದು ಗೋರ್ಮಾಳ ಸರದಲ್ಲಿ ನೋಡಿ ಎಷ್ಟೊಂದು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಐದು ಲೇಯರಲ್ಲಿ ಈ ಥರ ಸರಗಳನ್ನು ಮಾಡಿದ್ದಾರೆ ನೋಡಿ. ಒಂಥರ ನಾವು ಇದಕ್ಕೆ ಯಾವ ಥರ ಬೇಕಾದರೂ ಕಲರ್ ಬೀಡ್ಸನ್ನು ಅದಕ್ಕೆ ಆ್ಯಡ್ ಮಾಡ್ಬೋದು. ನಮಗೆ ಯಾವ ಸೀರೆ ಕಲರ್ ಬೇಕು ಆ ಥರ ಗ್ರೀನ್, ರೆಡ್, ಬ್ಲೂ ಬೇಕಾದ ಕಲರ್ ಅದಕ್ಕೆ ಹಾಕಿಬಿಟ್ಟು ನಾವು ಈ ಥರ ಒಂದು ಒಳ್ಳೆಯ ಸರಗಳನ್ನು ಮಾಡಿಸ್ಬೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಗೋಲ್ಡ್ ಶಾಪಲ್ಲಿ ಹೋಗಿ ಈ ಥರ ನಮಗೆ ಮಾಡಿಕೊಡಿ ಅಂತ ಕೇಳಿದರೆ ಖಂಡಿತವಾಗ್ಲೂ ಗೋಲ್ಡ್ ಶಾಪಲ್ಲಿ ಮಾಡಿಕೊಡ್ತಾರೆ. ಈ ಥರ ಬೀಡ್ಸ್ ಗೋಲ್ಡ್ ಶಾಪಲ್ಲಿ ಕೇಳಿದರೂ ಮಾಡಿಸ್ಕೊಡ್ತಾರೆ. ಈ ಥರ ಸರಗಳನ್ನು ಮಾಡಿ ಮಾಡಲಿಕ್ಕೆ ಅಂತ ಕೆಲವೊಂದಿಷ್ಟು ಜನ ಇರ್ತಾರೆ ಪೋಣಿಸ್ಲಿಕ್ಕೆ ಅಂತ. ಅವ್ರ ಕಡೆ ಆದರೂ ಹೋಗಿ ನೀವು ಈ ಥರ ನಮಗೆ ಮಾಡಿಕೊಡಿ ಅಂತ ಹೇಳಿದರೆ ನಮ್ಮ ಕಡೆ ಈ ಥರ ಬೀಡ್ಸ್ ಇದೆ, ಗೋಲ್ಡ್ ಗೋರ್ಮಾ ಸರ ಟೈಪ್ ಬೀಡ್ಸ್ ಇದಾವಲ್ಲ, ಆ ಬೀಡ್ಸನ್ನು ತೊಗೊಂಡ್ಬಿಟ್ಟು ನೀವು ನಮಗೆ ಈ ಥರ ನೀವು ಯಾವುದಾದ್ರೂ ಒಂದು ಫೋಟೋಗಳನ್ನು ತೋರಿಸ್ಬಿಟ್ಟು ಈ ಥರ ನಮಗೆ ಬೀಡ್ಸ್ ಹಾಕಿ ಪೋಣಿಸ್ಕೊಡಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಕೂಡ ಪೋಣಿಸ್ಕೊಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುವಂಥ ಒಂದು ಒಳ್ಳೆಯ ಸರಗಳಂತೆ ಹೇಳ್ಬೋದು. ನೋಡಿ, ಇದೇ ಒಂದು ಗೋರ್ಮಾಳ ಸರದಲ್ಲಿ ತೋರಿಸಿದೆ. ಇದೇ ಒಂದು ಗೋರ್ಮಾಳ ಸರದಲ್ಲಿ ನೋಡಿ ಅಷ್ಟೊಂದು ವೆರೈಟಿ ಕಲೆಕ್ಷನ್ ಇದೆ. ಇನ್ನೂ ಬೇಕಾದರೆ ಇನ್ನೂ ವೆರೈಟಿ ಸಾವಿರಾರು ಥರ ಡಿಸೈನ್ಸ್ಗಳಿದೆ. ನಿಮ್ಗೆ ಯಾವ ಥರ ಬೇಕು, ಯಾವ ಥರ ಇಷ್ಟನೋ, ಯಾವ ಥರ ಡಿಸೈನಲ್ಲಿ ಬೇಕು, ಯಾವ ಥರ ಬೀಡ್ಸಲ್ಲಿ ಬೇಕು ಅಂತ ನೀವು ಡಿಸೈನ್ ಮಾಡಬೇಕು ಅಷ್ಟೇ. ನನಗೆ ಗೊತ್ತಿರುವಂಥ ಒಂದು ಡಿಸೈನ್ಸ್ಗಳನ್ನು ನಿಮಗೆ ತೋರಿಸಿದ್ದೀನಿ. ಇನ್ನೂ ಬೇಕಾದರೆ ಹೇಳಿ, ಖಂಡಿತವಾಗ್ಲೂ ಒಳ್ಳೆ ಒಳ್ಳೆ ಡಿಸೈನ್ಗಳನ್ನು ತೋರಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ತೋರಿಸಿರುವಂಥ ಡಿಸೈನ್ಸ್ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನಾ ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡಿ. ಹಳ್ಳಿಯಲ್ಲಿ ಎಷ್ಟೋ ಜನಕ್ಕೆ ಈ ಥರ ಸರಗಳಿಂದ ವೆರೈಟಿ ಸರಗಳನ್ನು ಮಾಡಿಸೋದು ಹೇಗೆ ಅಂತ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರೋದಿಲ್ಲ. ಅದಕ್ಕಾಗಿ ಈ ವಿಡಿಯೋಗಳನ್ನು ತೋರಿಸಿದ್ದೀನಿ ನೋಡಿ. ನಾ ತೋರಿಸಿರುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. Thank you, thank you for watching.